ವೀರಣ್ಣ.
ಅಕ್ಕ,
ನಿನ್ನ ಆಸೆಯಂತೆ ನಿನ್ನ ನಾಗರ ಗದ್ದಿಗೆ ತಂದಿನಿ ಅಸನಾವ ವೀರಣ್ಣ.
ಅಕ್ಕ.
ಏನು ವೀರಣ್ಣ?
ಆ ಈ ನಾಗರ ಗದ್ದಿಗೆ ಮೇಲಾದ್ರೂ ನಾನು ಆಸನಾಗಿನಿ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ನಿನಗೆ ಪಂಚಾಮೃತ ಅಡಿಗೆ ಮಾಡಿನಿ, ಪ್ರಸಾದವಾದ್ರೆ ಸ್ವೀಕಾರ ಮಾಡುತ್ತಮ್ಮ.
ಅಕ್ಕ.
ವೀರಣ್ಣ.
ನೀನು ಮಾಡಿರ್ತಕ್ಕಂಥ ಪಂಚಾಮೃತ ಅಡಿಗೆ ನಾನು ಸ್ವೀಕಾರ ಮಾಡುವುದಿಲ್ಲ ನೋಡಕ್ಕ.
ನಿನಗೆ ಎಂತ ಅಡಿಗೆ ಬೇಕು ಹೇಳೋ ವೀರಣ್ಣ.
ಅಕ್ಕ.
ವೀರಣ್ಣ.
ನನಗೆ ಮೀಸಲು ಹಾಲು ತಂದು ಕೊಟ್ಟು ನಾನು ಪ್ರಸಾದ ಮಾಡುತ್ತೇನೆ, ಇಲ್ಲವಾದರೆ ಮಾಡುವುದಿಲ್ಲ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ಬಲ್ಲೇನೋ ತಮ್ಮ ಬಲ್ಲೇನೋ, ನಿನ್ನ ಚಿಕ್ಕಂದ ಗುಣಗಳು ನಾನು ಬಲ್ಲೇನು.
ಹೌದು ನೋಡಕ್ಕ.
ಆದರಾಗಲಿ ತಮ್ಮ, ನಿನ್ನ ಆಸೆಯಂತೆ ಪಂಚಾಮೃತ ಅಡಿಗೆ ಶಿವಕಾರ ತೆಗೆದುಕೊಂಡು ಬರ್ತೀನಿ ತಮ್ಮ.
ಹೋಗಿ ಬಾರಕ್ಕ.
ಆದರಾಗಲಿ ತಮ್ಮ, ಹೋಗಿ ಬರುತ್ತೇನೆ.
ಹೋಗಿ ಬಾರಕ್ಕ.
ಕರ ಕುಡ್ದ ಹಾಲು ಎಂಜಲಾದು, ಭಾಗ್ಯದ ಹಟ್ಟಿ ಹೋದ್ರೆ ಮರಿ ಕುಡ್ದ ಹಾಲು ಎಂಜಲಾದು.
ಹೌದು.
ಏನೇನು ತಮ್ಮ ವೀರಣ್ಣ ದೇವರಿಗೆ ಒಂದು ಹನಿ ಮೀಸಲ ಹಾಲು ಸಿಗಲಿಲ್ಲವಲ್ಲ.
ಹೌದಪ್ಪ.
ಹಾಲ ಹಟ್ಟಿಗೆ ಹೋದ್ರೆ ಕರ ಕುಡ್ದ ಹಾಲು ಎಂಜಲಾದು, ಭಾಗ್ಯದ ಹಟ್ಟಿಗೆ ಹೋದ್ರ ಮರಿ ಕುಡ್ದ ಹಾಲು ಎಂಜಲಾದು.
ಹೌದು ಹೌದು.
ಏನನ್ನ ತಮ್ಮ ವೀರಣ್ಣ ದೇವರಿಗೆ ಒಂದು ಹನಿ ಮೀಸಲ ಹಾಲ ಸಿಗ್ಲಿಲ್ಲವಲ್ಲ.
ಏನು ಇಂಥ ದೂಷಣ ಮಾತನಾಡಲು ಏನು ಕಾರಣ ಮಾಯಮ್ಮ?
ಏನು ಹುಟ್ಟಗೋಮರಿ?
ಹೇಳು ತಾಯಿ.
ಏನನ್ನ ತಮ್ಮ ಲಿಂಗ ವೀರಣ್ಣ ದೇವರ ಮೀಸಲ ಹಾಲು ಬೇಡಿ ಮಲಮನಸ್ಸು ಮಾಡಿ ಕುಂತಾನ ಹುಟ್ಟಗೋಮರಿ.
ಹೌದು. ಹೌದೇನು ತಾಯಿ?
ನನ್ನ ತಮ್ಮಗ ನೀನು ಮೀಸಲ ಹಾಲ ಕೊಡಬೇಕು ಹುಟ್ಟಗೋಮರಿ.
ಏನು ಮಾಯಮ್ಮ?
ಹೇಳು ಹುಟ್ಟಗೋಮರಿ.
ಏನೇನು ತಮ್ಮ ಚೆನ್ನಿಂಗ ರಾಯಗ ನಾನು ಮೀಸಲು ಹಾಲು ಕೊಡುತ್ತೀನಿ, ನನಗೇನು ಚಾರ್ಜ ಕೊಡ್ತಿ ಮಾಯಮ್ಮ?
ಏನು ಹುಟ್ಟಗೋಮರಿ?
ಹೇಳು ತಾಯಿ.
ನೀ ಏನು ಬೇಡ್ತಿ ಬೇಡು, ಬೇಡಿದ್ದನ್ನೇ ಕೊಡ್ತೀನಿ ಹುಟ್ಟಗೋಮರಿ.
ಏನು ಮಾಯಮ್ಮ?
ಹೇಳು ಹುಟ್ಟಗೋಮರಿ.
ನಾನು ಇರುವವರೆಗೂ ನನ್ನ ಕಟಗರ ಕೈಯಾಗಿ ಕೊಡಬಾರದು, ಮುಲ್ಲಾ ಬಂದು ನನ್ನ ಚೂರಿ ಹಾಕಬಾರದು.
ಆದರಾಗಲಿ ಹುಟ್ಟಗೋಮರಿ.
ನಾನು ಲಿಂಗೈಕ್ಯ ಆದ ದಿವಸ ನಡದೊಡ್ಡಿ ಒಳಗೆ ನನ್ನ ಸಮಾಧಿ ಮಾಡಬೇಕು, ಬನ್ನಿ ಮಂಕಾಳಿ ಮರತಂದು ನನ್ನ ನಡದೊಡ್ಡಿ ಒಳಗೆ ನಡೆಸಬೇಕು.
ಆದರಾಗಲಿ ಹುಟ್ಟಗೋಮರಿ.
ಹಸಿರು ಸೇರಿ ಹಸಿರು ಗುಂಬಸ ಜಾಳಿಗೆ ದಂಡಿ ಹಣಿಯಲ್ಲಿ ಕುಂಕುಮ ಉಡಿಯಕ್ಕೆ ಸಾಮಾನುಗಳಿಂದ ನನ್ನ ಉಡಿಯ ತುಂಬಬೇಕು ಮಾಯಮ್ಮ.
ಹೌದು. ಆದರಾಗಲಿ ಹುಟ್ಟಗೋಮರಿ.
ಏನು ಮಾಯಮ್ಮ?
ಹುಟ್ಟಗೋಮರಿ.
ದೀಪಾವಳಿ ಅಮಾವಾಸ್ಯೆ ದಿವಸ ನಿನ್ನ ತಮ್ಮನ ಪೂಜೆ ಆಗಬೇಕು, ಮರ ದಿವಸ ಪಾಡದ ಪೂಜೆ ನಂದಾಗಬೇಕು ಮಾಯಮ್ಮ.
ಆದರಾಗಲಿ ಹುಟ್ಟಗೋಮರಿ.
ನಾಡ ಮೇಲೆ ಸೂರ್ಯ ಚಂದ್ರ ಇರುವವರೆಗೂ, ನೆಲವೊಂದು ಗಂಗೆ ಹರಿವ ಪಾರಂದ ಪಾರಿ ಇರುವವರೆಗೂ.
ಹೌದು ಹೌದು ಹುಟ್ಟಗೋಮರಿ.
ನಾಡ ಮ್ಯಾಲ ದೊಡ್ಡ ಲಕ್ಷ್ಮಿ ಅನ್ನುವಂತ ನಾಮ ಜಗದೊಳಗ ಅಜರಾಮರವಾಗಿ ಉಳಿಬೇಕು ಮಾಯಮ್ಮ.
ಹೌದು.
ನಿನ್ನ ತಮ್ಮಗ ನಾನು ಮೀಸಲ ಹಾಲು ಕೊಡ್ತೀನಿ ಮಾಯಮ್ಮ.
ಆದರಾಗಲಿ ಹುಟ್ಟಗೋಮರಿ, ನಿನ್ನ ಆಸೆಯಂತೆ ಆಗಲಿ.
ಆಗಲಿ ತಾಯಿ.
ಮೀಸಲ ಹಾಲು ತಂದಿನಿ, ಪಂಚಾಮೃತ ಅಡಿಗೆ ಸ್ವೀಕಾರ ಮಾಡುತ್ತಮ್ಮ.
ಅಕ್ಕ.
ಹೇಳು ವೀರಣ್ಣ.
ನೀನು ತಂದಿರ್ತಕ್ಕಂಥ ಪಂಚಾಮೃತ ಅಡಿಗೆ ನಾನು ಸುಖಾರ ಮಾಡಿನಿ ನೋಡಕ್ಕ.
ಏನು ವೀರಣ್ಣ?
ಅಕ್ಕ.
ನೀನು ಬಂದಂತ ಕಾರಣ ಹೇಳು ತಮ್ಮ.
ಅಕ್ಕ.
ಏನು ವೀರಣ್ಣ?
ನೀನು ಬೇಡಿಕೊಂಡ ಹರಿಕೆಯಂತೆ 12 ವರ್ಷದ ಹರಿಕೆ ಕೂಡಿ ಬಂದ, 30 ವರ್ಷದ ಮುಡುಪ ಕೂಡಿ ಬಂದಾವ ನೋಡಕ್ಕ.
ಹೌದೇನು ವೀರಣ್ಣ?
ಅಕ್ಕ.
ವೀರಣ್ಣ.
ಗುರುವರ್ಯವನ ಸಿದ್ಧದ ಹಬ್ಬ ಕೂಡಿ ಬಂದಾದ ಮತ್ತು ಝಾಡಿ ಹಚ್ಚುವುದು ಹೊಂಟುದು ಕೂಡಿ ಬಂದಾವ ನೋಡಕ್ಕ.
ಹೌದೇನೋ ತಮ್ಮ?
ಅಕ್ಕ.
ವೀರಣ್ಣ.
ಪಟ್ಟದ ಪರಮಾನಂದನ ಹೊಟ್ಟೆಗೊಂಬಳಿ ಬಂದಾವ, ಕಟ್ಟ ಮೀಸಲು ನಡೆದಾವ.
ಹೌದು ಹೌದು ತಮ್ಮ.
ಶಿವನ ಸದರ ಬಂದಾವ, ಕೈಲಾಸದಿಂದ ಹೋಮಾಯಗೊಳಿ ಹೊಂಟಾವ ನೋಡಕ್ಕ.
ಹೌದೇನೋ ವೀರಣ್ಣ?
ನೀನು ಬೇಡಿಕೊಂಡ ಹರಿಕೆ ಎಂದ ಕೂಡಿ ಬಂದಾವ, ಕೂಡಿ ಬಂದ ಕಾರಣ ಮಾಡಿ ಬಿಡುವನು ಅಕ್ಕ.
ಹೌದು ಹೌದು ತಮ್ಮ.
ಆ ಬೆಳ್ಳಿಯಗಿರಿಗೆ ಹಬ್ಬಕ್ಕೆ ಹೋಗೋಣ ನಡಿಯಕ್ಕ.
ಆದರಾಗಲಿ ತಮ್ಮ, ನಡೀಲಿ ಹೋಗೋಣ ಹಬ್ಬಕ್ಕ.
ನಡಿಯಕ್ಕ, ಹಬ್ಬಕ್ಕೆ ಹೋಗೋಣ.
ಆದ್ರಾಗಲಿ ತಮ್ಮ.